ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಜನ್ಮದಿನವನ್ನು ವಿಶೇಷವಾಗಿ ರಾಮದುರ್ಗ ಪಟ್ಟಣದಲ್ಲಿ ಆಚರಿಸಲಾಯಿತು. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ವಾಲ್ಮೀಕಿ ವೃತ್ತದ ಬಳಿ ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ನೂತನ ಬಸ್ ತಂಗುದಾಣವನ್ನು ಪುನೀತ್ ಫೌಂಡೇಶನ್ ವತಿಯಿಂದ ನಿರ್ಮಿಸಿದ್ದು, ಇದರ ಒಂದು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಪುನೀತ್ ಅವರ ಹುಟ್ಟುಹಬ್ಬದ ದಿನದಂದೇ ಒಂದು ಪುನೀತ್ ಫೌಂಡೇಶನಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ನಡೆದವು. ಏನಪ್ಪ ಅಂತಂದರೆ, ವಿಶ್ವ ಮಹಿಳಾ ದಿನಾಚರಣೆ ಆಗಿರ್ಬೋದು, ಅಂಗನವಾಡಿಗೆ ಒಂದು ಸೂಕ್ತ ದಾಖಲೆಗಳನ್ನು ಹಿಡಿದಿಟ್ಟುಕೊಳ್ಳೋಕ್ಕೋಸ್ಕರ ಒಂದು ಅಲಮಾರಿ ವಿತರಣೆ ಆಗಿರ್ಬೋದು, ಇನ್ನೂ ಹತ್ತು ಹಲವು ಸಾಮಾಜಿಕ ಕೆಲಸಗಳು ಈ ಒಂದು ಪುನೀತ್ ಹುಟ್ಟುಹಬ್ಬದ ದಿನ ನಡೆದವು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಪುನೀತ್ ಫೌಂಡೇಶನ್ ರಾಮದುರ್ಗ ಇವರ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಜನ್ಮದಿನದ ಅಂಗವಾಗಿ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ವಾಲ್ಮೀಕಿ ವೃತ್ತದ ಬಳಿ ನೂತನ ಬಸ್ ತಂಗುದಾಣವನ್ನು ಪುನೀತ್ ರಾಜ್ಕುಮಾರ್ ಜನ್ಮದಿನದಂದೇ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುನೀತ್ ಫೌಂಡೇಶನ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಹ ಆಚರಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಾಗನೂರು ಮಠದ ಶರಣೆ ನಿವೇದಿತಾ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್ ಅವರು ವಹಿಸಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗಳಾದ ಶ್ರೀಮತಿ ಸರಸ್ವತಿ ನಟರಾಜ್ ಕೋಸಿಗೆಯವರು ಆಗಮಿಸಿದ್ದು ವಿಶೇಷವಾಗಿತ್ತು. ಬಸ್ ತಂಗುದಾಣದ ದಾನಿಗಳಾದ ಡಾಕ್ಟರ್ SK Kumbar ದಂಪತಿಗಳು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ರಾಮದುರ್ಗ ಠಾಣಾ PSI Shrimati Savita Munyal, Ramdurg ಅರಣ್ಯ ಇಲಾಖೆಯ RFO Bhagyashree ಮೊಸಳೆ, ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಕಡ್ಕೋಳ್, ನ್ಯಾಯವಾದಿ ರೂಪಾ ಅಮಟೂರ್, ಆಹಾರ ನಿರೀಕ್ಷಕರಾದ ಶ್ರೀಮತಿ MP Bantanur ಆಗಮಿಸಿದ್ದರು. ಇನ್ನು ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಗೋಪಾಲ್ ಸಂಶಿ, ಮುತ್ತು ಯಾದವಾಡ್, ಮುತ್ತುರಾಜ್ ಕೊಂಡ, ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡ್ಕೆ ಹಾಗೂ ಪುನೀತ್ ಫೌಂಡೇಶನ್ನ ಎಲ್ಲ ಸದಸ್ಯರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದರು. ಅದೇ ರೀತಿಯಾಗಿ ಶ್ರೀಯುತ ಶಬ್ಬೀರ್ ಜಕಾತಿಯವರು ಶ್ರೀಪತಿ ನಗರದಲ್ಲಿರುವ ಅಂಗನವಾಡಿ ಕೇಂದ್ರಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ಅಲಮಾರನ್ನು ಕೊಡುಗೆಯಾಗಿ ನೀಡಿದರು. ಇದೊಂದು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪುನೀತ್ ಫೌಂಡೇಶನ್ನ ಉಪಾಧ್ಯಕ್ಷರಾದ BL ಸಂಕನಗೌಡರವರು ಕಾರ್ಯಕ್ರಮಕ್ಕೆ ವಂದಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಬರೇ ಒಬ್ಬ ಅಭಿಮಾನಿಯಾಗಿ ಅಷ್ಟೇ ಅಲ್ಲದೆ ಅವರನ್ನ ಆರಾಧಿಸುವಂತಹ ಒಬ್ಬ ಪೂಜಕರಾಗಿ ನಾವು ಅವರನ್ನ ಇವಾಗ ನೋಡಾಕತ್ತೀವಿ. ಯಾಕ ಬರೇ ಕನ್ನಡ ಕರ್ನಾಟಕದೊಳಗ ಅಷ್ಟ ಫಿಲಂ ಇಂಡಸ್ಟ್ರಿ ಇಲ್ಲ, ಎಂಟೈರ್ ವರ್ಲ್ಡ್ ಒಳಗ್ ಫಿಲಂ ಇಂಡಸ್ಟ್ರಿಗಳಲ್ಲೂ ಎಲ್ಲಾ ನಾಯಕ ನಟರು ತೀರ್ಕೊಂಡಾರು, ಎಲ್ಲಾ ನಾಯಕ ನಟಿಯರು ತೀರ್ಕೊಂಡಾರು. ಆದ್ರೂ ಕೂಡ ನಾಳೆ ಅಕ್ಟೋಬರ್ ಅಂತ ಬಂತು ಅಂದ್ರೆ 3 ವರ್ಷ ಕಂಪ್ಲೀಟ್ ಆಗಿ 4ನೇ ವರ್ಷ ಕಾಲಿಡ್ತದ ಅಪ್ಪು ಅವ್ರು ತೀರ್ಕೊಂಡು. ಆದ್ರೂ ಯಾವ ನಾಯಕ ನಟನಿಗೂ ಸಿಗದಂತಹ ಒಂದು ಮರ್ಯಾದೆ, ಒಂದು ಗೌರವ, ಒಂದು ಪ್ರೀತಿ, ಒಂದು ಅಭಿಮಾನ, ಒಂದು ಕಾಳಜಿ, ಒಂದು ಕಳಕಳಿ ಇವತ್ತಿಗೂ ನಾವು ಪುನೀತ್ ರಾಜ್ಕುಮಾರ್ ಅಂತ ನೆನೆಸ್ಕೊಂಡ್ವಿ ಅಂದ್ರೆ ಎಲ್ಲೋ ನಮ್ ಕಣ್ಣಾಗ ಒಂದಲ್ಲಿ ನೀರ್ ಬರ್ತಾವ. ಯಾಕಂತಂದ್ರ ಅದು ಆ ವ್ಯಕ್ತಿಗೆ ಮಾತ್ರ ಸಾಧ್ಯ ಆಗ್ತದೆ. ಅವ್ರ ಇರುವರೆಗೂ ಎಲ್ಲೂ ಪ್ರಚಾರ ಬಯಸ್ಲಿಲ್ಲ. ಅವ್ರ ಇರುವರೆಗೂ ಯಾರು ನಾ ಅದನ್ ಮಾಡೀನಿ, ನಾ ಇದನ್ ಮಾಡೀನಿ. ಇವಾಗಿನ ಟ್ರೆಂಡ್ ಹೆಂಗೈತ್ರಿ ಅಂತಂದ್ರ 1 ರೂಪಾಯಿ ಕೊಟ್ವಿ ಅಂದ್ರ 100 ರೂಪಾಯಿ ಪ್ರಚಾರ ನಾವ್ ತಗೋತೀವಿ. ಇವಾಗ ಅದನ್ನೇನು ಫೋಟೋ ಮಾಡುದು, ಎಡಿಟ್ ಮಾಡುದು, ಸೇವೆಗಳನ್ನ ಮಾಡ್ತಾನ ಆ ವ್ಯಕ್ತಿ ಇರುತನ ಅದ್ ಯಾರಿಗೂ ಗೊತ್ತಾಗುದಿಲ್ಲ. ಯಾಕೆ ಗೊತ್ತಾಗಂಗಿಲ್ರಿ ಅಂತಂದ್ರ ಆ ವ್ಯಕ್ತಿ ಪ್ರಚಾರ ಪ್ರಿಯ ಆಗಿರ್ಲಿಲ್ಲ. ಆ ವ್ಯಕ್ತಿಗೆ ಏನಿತ್ತು ಅಂತಂದ್ರ ನಾನು ಒಬ್ರಿಗೆ ಬೆಳಕಾಗ್ಬೇಕು, ನಾನೊಬ್ರ ಜೀವನಕ್ಕೆ ದಾರಿ ದೀಪ ಆಗ್ಬೇಕು, ನಾನು ಏನ್ ಮಾಡ್ಬೇಕು ಅಂತಂದ್ರ ಯಾರೋ ಒಂದ್ 4 ಜನರ ಬಾಳಿಗೆ ಎಲ್ಲೋ ಒಂದ್ ಕಡೆ ಆಶಾ ಕಿರಣ ಆಗಿ ನಿಲ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇತ್ತೇ ವಿನಃ ಯಾವುದೇ ಕಾರಣಕ್ಕೂ ನಾ ಪ್ರಚಾರ ತಗೋಬೇಕು, ನಾನೊಬ್ಬ ಹೀರೋ ಅದೀನಿ, ನಾನೊಬ್ಬ ಪವರ್ ಸ್ಟಾರ್ ಅದೀನಿ, ನಾ ಹಂಗದೀನಿ, ನಾ ಹಿಂಗದೀನಿ ಅನ್ನೋ ಉದ್ದೇಶ ಆ ವ್ಯಕ್ತಿ ಕಂಡು ಬರ್ಲೇ ಇಲ್ಲ. ಅವರೊಬ್ಬ ಬರೇ ನಾವು ಇವಾಗ ವಿಚಾರ ಮಾಡ್ಬೇಕು, ಯಾಕೆ ಪುನೀತ್ ರಾಜ್ಕುಮಾರ್ ಇಡೀ ನಾಡು, ರಾಜ್ಯ, ದೇಶ ಯಾಕೆ ಇಷ್ಟ ಇಷ್ಟಪಡ್ತತಿ? ಅವರೊಬ್ರು ಬರೇ ಆಕ್ಟರ್ ಅಂತ ಇಷ್ಟಪಡ್ತಾರ, ಆಕ್ಟರ್ ಅಂತ ಇಷ್ಟಪಟ್ರೆ ಅವ್ರ ಅಭಿಮಾನಿಗಳು ಮಾತ್ರ ಇಷ್ಟಪಡ್ಬೇಕು. ಅವರೊಬ್ರು ಸಿಂಗರ್ ಅಂತ ಇಷ್ಟಪಡ್ತಾರ, ಸಂಗೀತ ಪ್ರೇಮಿಗಳು ಮಾತ್ರ ಇಷ್ಟಪಡ್ಬೇಕು. ಅವರೊಬ್ರು ಇನ್ನೊಂದು ಮತ್ತೊಂದು ಅಂತ ಇಷ್ಟಪಟ್ವಿ ಅಂತಂದ್ರ ಅವ್ರು ಮಾತ್ರ ಇಷ್ಟಪಡ್ಬೇಕು. ಆದ್ರೂ ಕೂಡ ಇಡೀ ನಾಡಿಗೆ ನಾಡೇ ತಕ್ಕಂತ ರೀತಿ 12ನೇ ಶತಮಾನದಾಗ ಶರಣರು ಕೂಡ ಹಂಗೆ ಬದುಕಿದ್ರು. ಏನ್ ಮಾತಾಡ್ತಿದ್ರು ಅದನ್ನ ಬದುಕ್ತಿದ್ರು, ಏನ್ ಬದುಕ್ತಾ ಇದ್ರು ಅದನ್ನ ಮಾತಾಡ್ತಿದ್ರು ಅವ್ರು. ಇವತ್ತಿಗೂ ನಾವು ಶರಣರ, ಬಸವಾದಿ ಶರಣರ ವಚನಗಳನ್ನ ತಕೊಂಡ್ ನೋಡಿದಾಗ ಗೊತ್ತಾಗ್ತತಿ. ಅವ್ರು ಹೇಳಿದ್ರು ಗುರು ಬಸವಣ್ಣನವರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿಯನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ ಅಂತ ಹೇಳಿದ್ರು. ಯಾವತ್ತಿಗೂ ಕೂಡ ನಾವೊಬ್ಬ ಪ್ರಧಾನ ಮಂತ್ರಿ ಇದೇನಿ, ನಾನೊಂದು ಧರ್ಮ ಸಂಸ್ಥಾಪಕ ಅದೀನಿ ಅನ್ನುವಂತಹ ಗರ್ವವನ್ನ ಎಲ್ಲೂ ತೋರಿಸ್ಕೊಡದೆ ಗುರು ಬಸವಣ್ಣನವರು ಬದುಕಿ ಹೋದ್ರು. ಯಾವಾಗ 12ನೇ ಶತಮಾನದ ಬದುಕಿ ಹೋದ್ರು. ಇವತ್ತಿಗೂ ಅವರು ಒಂದೊಂದು ವಚನಗಳು ಒಂದೊಂದು ಕಷ್ಟದ ಸಮಯದೊಳಗ ನಮಗ್ ಮ್ಯಾಲೆತ್ತುವಂತ ಕೆಲಸ ಮಾಡ್ತಾವ. ಅದ ದಾರಿ ಒಳಗ್ ನಡೆದಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಹುಶಃ ಪುನೀತ್ ರಾಜ್ಕುಮಾರ್ ಒಬ್ರೇ ಇರ್ಬೋದು, ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರ ನಾವ್ ಎಲ್ಲೂ ಇರಂಗಿಲ್ಲ, ಏನೂ ಇರಂಗಿಲ್ಲ. ಎಷ್ಟೆಷ್ಟು ಒಂದ್ ಸ್ವಲ್ಪ ಸಹಾಯ ಮಾಡೋದ್ರ ಮುಖಾಂತರ ನಾವು ವರ್ಲ್ಡ್ ವೈಡ್ ಇವಾಗ ರಾಜ್ಕುಮಾರ್ ಅವ್ರ ಬಗ್ಗೆ ನಾ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅವರು ಯಾವ್ದೋ ಒಂದು ಕಷ್ಟದ ಸಮಯದಲ್ಲಿ ಯಾರನ್ನೂ ಭೇಟಿ ಶೂಟಿಂಗ್ ಅಂತ ಹೋದಾಗ ಒಂದ್ ಊರಿಗೆ, ಎಕ್ಸಾಕ್ಟ್ ಆಗಿ ನಂಗೆ ಆ ಊರಿನ ಹೆಸರು ನೆನಪಿಲ್ಲ, ಊರಿಗೆ ಹೋದಾಗ ಹಿಂಗ ಕಷ್ಟ ಐತಿ ಮಾಡೈತಿ ಅಂದಾಗ ಹಿಂದ ಮುಂದೆ ಯೋಚನೆ ಮಾಡದೆ ಪುನೀತ್ ರಾಜ್ಕುಮಾರ್ ಅವ್ರು 50,000 ರೂಪಾಯಿಯನ್ನ ತೆಗೆದು ಆ ಹೆಣ್ಮಗಳಿಗೆ ಕೊಡ್ತಾಳಂತ. ಕೊಡ್ಬೇಕಾದ್ರ ಅವ್ರ ಜೊತೆಗಿದ್ದಿರ್ತಕ್ಕಂಥ PA ಏನ್ ಮಾಡ್ತಾನ, ಅದು ವಿಡಿಯೋ ಮಾಡ್ತಾನ. ವಿಡಿಯೋ ಮಾಡಿದ್ರೆ ಅವ್ರು ಹೇಳ್ತಾರೆ, ವಿಡಿಯೋ ಮಾಡಕ್ ಹೋಗ್ಬೇಡ, ವಿಡಿಯೋ ಕಟ್ ಮಾಡು, ಅಂಡ್ ಅಷ್ಟೇ ಅಲ್ಲ, ನಾ ಸಹಾಯ ಮಾಡೀನಿ ಅನ್ನೋ ವಿಷಯ ಎಲ್ಲೂ ಹೊರಗಡೆ ಗೊತ್ತಾಗ್ಬಾರ್ದು. ನೋಡ್ರಿ, ಯಾಕೆ ಪುನೀತ್ ರಾಜ್ಕುಮಾರ್ ಇನ್ನೂ ಜೀವಂತ ಅದಾರ? ಬರೇ ಪಿಕ್ಚರ್ದಾಗ ಮಾಡಿದ್ರ ಅನ್ನೋ ಉದ್ದೇಶಕ್ಕಲ್ಲ, ಅವ್ರ 6 ತಿಂಗಳಿಂದ ಹಿಡ್ಕೊಂಡು ಕೊನೆ ಉಸಿರು ಇರುತನೂ ಅವ್ರ ಏನ್ ಮಾಡಿದ್ರು, ಕಾಯಕವನ್ನ ಪ್ರೀತಿ ಮಾಡಿದ್ರು. ಇಲ್ಲಿ ಮತ್ತೆ ನಾವು ಶರಣರನ್ನ ತಗೋಬಹುದು. ಕಾಯಕವೇ ಕೈಲಾಸ ಅಂದಿರ್ತಕ್ಕಂಥ ನಿಟ್ಟಿನೊಳಗ ಅವ್ರು ತಮ್ಮ ಕೊನೆ ಉಸಿರು ಇರುವವರೆಗೂ ಏನ್ ಮಾಡಿದ್ರು, ದಾಸಾನು ದಾಸರಾಗಿ ತಾವು ಮಾಡುವಂತ ಕಾಯಕಕ್ಕ ದುಡಿದ್ರು. ಅದಕ್ಕೆ ಇವತ್ತಿಗೂ ಪುನೀತ್ ರಾಜ್ಕುಮಾರ್ ಜೀವಂತ. ಎಲ್ರಿಗೂ ಒಬ್ಬ ಹೀರೋ ಅಂದ ತಕ್ಷಣ ಎಲ್ರಿಗೂ ಇಷ್ಟ ಆಗ್ಬೇಕಂತೇನಿಲ್ಲ. ಅವ್ರು ಇರುವಾಗ ಎಷ್ಟ್ ಮಂದಿಗೆ ಇಷ್ಟ ಆಗಿದ್ರ ಅದು ನಮಗೆ ಯಾರಿಗೂ ಗೊತ್ತೂ ಆಗ್ಲಿಲ್ಲ. ಆದ್ರ ಅವ್ರು ಹೋದಾಗ ಆಯ್ತು ನೋಡ್ರಿ ನೋವು, ಅವ್ರು ಹೋದಾಗ ಆತ್ ನೋಡ್ರಿ ಸಂಕಟ. ಇವತ್ತಿಗೂ ಪುನೀತ್ ರಾಜ್ಕುಮಾರ್ ಅಂತಂದ್ರೆ ಇರ್ಬೇಕಿತ್ತಲ್ಲ ಅನ್ನುವಂತ ಒಂದ್ ವರ್ಡ್ ಎಲ್ಲರ ಬಾಯಾಗ ಬರ್ತದೆ ವಿನಃ ಹೌದಾ ಇದ್ರ ಹೋದ್ರ ಅನ್ನುವಂತ ಒಂದ್ ನೆಗ್ಲಿಜೆನ್ಸಿ ನಮ್ಗೆ ಯಾರಿಗೂ ಕಾಣಂಗೇ ಇಲ್ಲ. ಯಾಕೆ ಕಾಣಂಗಿಲ್ಲ? ಅದು ಪುನೀತ್ ರಾಜ್ಕುಮಾರ್ ವ್ಯಕ್ತಿತ್ವಕ್ಕಿರ್ತಕ್ಕಂತ ಒಂದು ಶಕ್ತಿ. ಹಂಗ ಹಿಂದ್ ಯಾರೂ ಇಲ್ಲ, ಈಗೂ ಇಲ್ಲ, ಮುಂದ್ ಯಾರೂ ಆಗಕ್ ಸಾಧ್ಯನೂ ಇಲ್ಲ. ಅದಕ್ಕ ಎಲ್ಲಾ ನಟರು ತೀರ್ಕೊಂಡ್ರು, ಯಾವ ನಟರಿಗೂ ಸಿಗದಂತ ಒಂದು ಮರ್ಯಾದೆ, ಯಾವ ನಟರಿಗೂ ಸಿಗದಂತ ಒಂದು ಶ್ರದ್ಧಾಂಜಲಿ. ಇವನ್ ಮಹಾತ್ಮ ಗಾಂಧಿ ತೀರ್ಕೊಂಡಾಗ, ಮಹಾತ್ಮ ಗಾಂಧೀಜಿ ಯಾರು ನಮ್ಮ ದೇಶಕ್ಕ ಸ್ವಾತಂತ್ರ್ಯವನ್ನ ತಂದು ಕೊಡೋದಕ್ಕೋಸ್ಕರ ತಮ್ಮ ಜೀವವನ್ನ ಅರ್ಪಣೆ ಮಾಡಿರ್ತಕ್ಕ ಪುನೀತ್ ರಾಜ್ಕುಮಾರ್ ತೀರ್ಕೊಂಡಾಗ ಸೇರಿತ್ತಂತ್ರಿ. ಎಷ್ಟು ಪುಣ್ಯ ಮಾಡಿರ್ಬೇಕು ನಾವೆಲ್ಲ ಕನ್ನಡಿಗರಾಗಿ. ನಾವೆಲ್ಲ ಕನ್ನಡಿಗರು, ನಾವು ಅವ್ರ ಪಿಕ್ಚರ್ ನೋಡ್ಕೊಂಡು ಬೆಳೆದವ್ರು. ಪಿಕ್ಚರ್ ಒಳಗಷ್ಟೇ ಇವಾಗ ಹೆಂಗೈತಿ ಅಂತಂದ್ರ ಆನ್ ಸ್ಕ್ರೀನ್ ತೆರೆಯ ಮೇಲೆ ಮಾತ್ರ ಆತ ಒಬ್ಬ ಒಳ್ಳೆ ಹೀರೋ, ತೆರೆ ಹಿಂದ್ಗಡೆ ಅವ್ರು ಏನ್ ಇರ್ತಾರ ಅದು ಅವ್ರಿಗೆ ಗೊತ್ತು. ಎಲ್ಲೋ ಒಬ್ಬೊಬ್ಬರು ಹೊರಗೆ ಬರ್ತಾವ, ಒಬ್ಬೊಬ್ರು ಹೊರಗೆ ಬರಂಗಿಲ್ಲ. ಆದ್ರ ತೆರೆಯ ಮೇಲೆ, ತೆರೆಯ ಹಿಂದೆ, ಮನಸ್ಸಿನೊಳಗ, ಮನಸ್ಸಿನ ಹೊರಗ ಒಬ್ಬ ಆಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಪುನೀತ್ ರಾಜ್ಕುಮಾರ್ ಮಾತ್ರ. 46 ಉಚಿತ ಶಾಲೆಗಳು, 19 ಗೋಶಾಲೆಗಳು, ಎಷ್ಟೋ ಅನಾಥಾಶ್ರಮಗಳು, ಎಷ್ಟೋ ವೃದ್ಧಾಶ್ರಮಗಳನ್ನ ಆ ವ್ಯಕ್ತಿ ಇವತ್ತಿಗೂ ನಡ್ಸ್ಕೊಂಡು ಹೋಗ್ತಿದ್ರು ಅಂತಂದ್ರೆ ನಮಗೆ ಅವ್ರು ತಿರ್ಕೊಂಡ್ ಮೇಲೆ ಹೇಳಿದ್ರ ಶಾಕ್ ಆಗ್ತತಿ. ಪೂಜೆ ಮಾಡ್ತಾರ, ನೆಕ್ಸ್ಟ್ ಇಯರ್ ನಮ್ದು ಯಾವ್ದು ಡೆತ್ ಆನಿವರ್ಸರಿ ಬಂದಾಗ ನೆನ್ಸ್ಕೋತಾರ. ಆದ್ರೆ ಇವತ್ತಿಗೂ ಪುನೀತ್ ರಾಜ್ಕುಮಾರ್ ಪ್ರತಿದಿನ ನೆನಪಾಗ್ತಾರ ಅಂತಂದ್ರ ಅದಕ್ಕೆ ಅವ್ರು ಬದುಕಿರ್ತಕ್ಕಂಥ ರೀತಿನೇ ಕಾರಣ, ಬೇರೆ ಏನೂ ಇಲ್ಲ. ನಾವು ಒಬ್ಬ ವ್ಯಕ್ತಿಯನ್ನು ಎಷ್ಟಂತ ಹೊಗಳ್ಬೋದು, ನಾವು ಒಬ್ಬ ವ್ಯಕ್ತಿಯನ್ನ ಎಷ್ಟು ಅಂತ ಬಣ್ಣ ಹಚ್ಬೋದು, ನಾವು ಒಬ್ಬ ವ್ಯಕ್ತಿಯನ್ನ ಎಷ್ಟಂತ ಮ್ಯಾಲಕ್ಕೆ ಏರ್ಸಕ್ ಆಗ್ತತಿ. ಎಲ್ಲಿವರೆಗೂ ನಮ್ಮ ಬಾಯೊಳಗ ಮಾತಿರುವವರೆಗೂ, ನಮ್ಮ ಗಂಟೊಳಗ ಶಕ್ತಿ ಇರುವವರೆಗೂ ಮಾತ್ರ ನಾವು ಅವ್ರನ್ನ ಮ್ಯಾಲಕ್ಕೆ ಏರ್ಸ್ಬೋದು. ಆದ್ರ ಇವಾಗ ನಾವು ನಮ್ಮ ಮುಂದಿನ ತಲೆಮಾರುಗಳು ಕೂಡ ಪುನೀತ್ ರಾಜ್ಕುಮಾರನ್ನ ನೆನೆಸ್ಕೋತಾವಂತಂದ್ರ ಅದು ಆ ವ್ಯಕ್ತಿ ಬದುಕಿರ್ತಕ್ಕಂಥ ರೀತಿ. ಯಾರ ಹೆಸರಲ್ಲೂ ಇಷ್ಟೊಂದು ಸಮಾರಂಭಗಳಾಗಿಲ್ಲ, ಯಾರ ಹೆಸರಲ್ಲೂ ಇಷ್ಟೊಂದು ನೋವನ್ನ ಪಟ್ಟಿಲ್ಲ. ಇವ್ರು ಹೋದ್ರಲ್ಲ ನಮಗ್ ಲಾಸ್ ಆತಲ್ಲ ಅಂತಾರ ಅವಾಗಷ್ಟೇ. ಆದ್ರೆ ಪುನಃ ನೆಕ್ಸ್ಟ್ ಡೇ ಅವ್ರ ಬಗ್ಗೆ ಯಾರಿಗೂ ನೆನಪಿರಂಗಿಲ್ಲ. ಆದ್ರೆ ಇವತ್ತಿಗೂ ಕೂಡ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಯಾಕೆ ನಮಗ್ ನೆನಪಾಗಿ ಉಳಿತಾರ ಅಂತಂದ್ರೆ ಅವ್ರು ಬದುಕೇನು ಬರ್ತಿದ್ರು ಇಲ್ವೇ ಇಲ್ಲ.
ಮಾಡಿದ್ದು ಕೆಲವೊಂದು ಶೋ, ಮಾಡಿದ್ದು ಕೆಲವು ಸಿನಿಮಾಗಳು, ಎಲ್ಲ ಮಾಡಿರ್ತಕ್ಕಂಥ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನ ನಿಭಾಯಿಸ್ತಾರ, ಅದಕ್ಕಿಂತ ಹೆಚ್ಚಿನ ಪಾತ್ರವನ್ನ ತಮ್ಮ ನಿಜ ಜೀವನದಲ್ಲಿ ನಿಭಾಯಿಸ್ತಾರ. ಅದಕ್ಕೋಸ್ಕರ ಏನಾಯ್ತು, ಪುನೀತ್ ರಾಜ್ಕುಮಾರ್ ಅವರು ಇವತ್ತಿಗೂ ನಮ್ಮ ನಿಮ್ಮೆಲ್ಲರ ಮನಸ್ಸಿನೊಳಗ ಜೀವಂತವಾಗಿದ್ದಾರೆ. ನಾವು ಇವತ್ತೊಂದು ಬರ್ತಡೇ ಮಾಡ್ತೀವಿ, ನಾವು ಅವ್ರದ್ದು ಬರ್ತ್ ಆನಿವರ್ಸರಿಯನ್ನ ಆಚರಣೆ ಮಾಡ್ತೀವಿ. ಒಂದು ಬಸ್ ತಂಗುದಾಣವನ್ನ, ಇದು ನೆರಳು ಕೊಡುವಂತ ಕೆಲಸ. ಯಾಕಂದ್ರೆ ಆ ವ್ಯಕ್ತಿ ಇರುತನ ಎಲ್ರಿಗೂ ನೆರಳು ಕೊಟ್ಟೋದ, ಅದಕ್ಕೆ ಅವನ ಹೆಸರಿನೊಳಗ ನಮ್ಮ ಪುನೀತ್ ಫೌಂಡೇಶನ್ದವರು ಇಲ್ಲಿ ಬಸ್ ಪ್ರಯಾಣಿಕರಿಗೆ ನೆರಳನ್ನ ಕೊಡುವಂತ ಕೆಲಸ ಮಾಡಾಕತ್ತಾರ. ಈ ರೀತಿಯಾಗಿ ಅವ್ರ ಹೆಸರಿನಲ್ಲಿ ಅವರು ಹಾಕಿಕೊಟ್ಟಂತ ಮಾರ್ಗದೊಳಗ ನಾವು ನಡೆಯುವುದು ಇನ್ನೂ ಬಹಳ ಐತಿ. ಪುನೀತ್ ಫೌಂಡೇಶನ್ ಮಾಡುವಂತ ಕೆಲಸಗಳು ಏನದಾವ ಅಂತಂದ್ರ ಜನರಿಗೆ ಉಪಯೋಗಕಾರಿ ಆಗುವಂತಾವು ಅದಾವ. ಯಾಕಂದ್ರ ಅವ್ರ ಫೌಂಡೇಶನ್ ಏನ್ ಬೇರೆ ಐತಲ್ಲ, ಏನ್ ರೂಟ್ ಐತಲ್ಲ, ಅದೇ ಎಲ್ರಿಗೂ ಬೆಳಕು ಕೊಡುವಂತದ್ದು, ಅದೇ ಎಲ್ರಿಗೂ ನೆರಳು ಕೊಡುವಂತದ್ದು. ಆ ಹೆಸರಿನೊಳಗ ಒಂದು ಫೌಂಡೇಶನ್ ಅನ್ನ ಕಟ್ಕೊಂಡು, ಒಂದು ಸಂಸ್ಥೆಯನ್ನ ಕಟ್ಕೊಂಡು, ಬರೇ ರಿಜಿಸ್ಟ್ರೇಷನ್ ಮಾಡಿದೀವಿ ಬಿಟ್ಟಿವಿ, ಬರೇ ಫಂಕ್ಷನ್ ಮಾಡ್ತೀವಿ. ಒಂದು ಅಷ್ಟೊತ್ತವರೆಗೂ ಕುಂತ್ರು ಒಬ್ಬ ಹೀರೋ ಜೊತೆ ಕುಂತೇನಿ, ಒಂದು ಸೆಲೆಬ್ರಿಟಿ ಜೊತೆ ಕುಂತೇನಿ, ಒಬ್ಬ ಸ್ಟಾರ್ ಜೊತೆ ಕುಂತೇನಿ ಅನ್ನೋ ಫೀಲ ನನಗ್ ಬರ್ಲಿಲ್ಲ. ಯಾಕಂದ್ರೆ ಆ ವ್ಯಕ್ತಿ ನನ್ನ ಜೊತೆ ಹಂಗ್ ನಡ್ಕೊಳ್ಳೇ ಇಲ್ಲ. ಎಷ್ಟು ಆಸಕ್ತಿ ಬರ್ದದ್ದಾಯ್ತು ಅಂತಂದ್ರ ಅವ್ರ ಪಾಯಿಂಟ್ ಆಫ್ ವ್ಯೂ ಒಳಗ್ ಬರ್ದಿರ್ತಾರ್ರಿ. ಅದಕ್ ನೀವು ಬೇರೆ ಬರ್ದದ್ದ ಏನೂ ಓದಾಕ್ ಹೋಗ್ಬೇಡ್ರಿ. ಏನೇ ಇದ್ರು ನೀವು ವಚನ ಸಾಹಿತ್ಯವನ್ನ ಓದ್ರಿ, ಅವ್ರು ಹೆಂಗ್ ಬದುಕಿದ್ರು ಹೆಂಗಿಲ್ಲ ಅಂತ ಗೊತ್ತಾಗ್ತದ ನಿಮ್ಗಂದ್ರ. ಅದಕ್ಕ ಅವ್ರ ಒಂದ್ ಮಾತು ಹೇಳ್ತಾರ, ನೀವ್ ಇಲ್ಲಿಂದ ಗೆದ್ಕೊಂಡು ಹೋದ್ರಿ ಅಂತಂದ್ರ ನನಗ್ ವಚನದ ಬುಕ್ ಒಂದ್ ಕಳಿಸ್ಕೊಡ್ತೀರಿ ಅಂತ ಕೇಳಿದ್ರ ಅವ್ರು. ಅದಕ್ ನಾ ಅಂದೆ, ಇಲ್ಲಿಂದ ಗೆದ್ಕೊಂಡು ಹೋದ್ರು ಕಳಿಸ್ಕೊಡ್ತೀನಿ, ಹೋಗ್ಲಿಲ್ಲ ಅಂದ್ರೂ ಕಳಿಸ್ಕೊಡ್ತೀನಿ, ನಿಮಗ್ ವಚನ ಸಾಹಿತ್ಯವನ್ನ ಕಳಿಸ್ಕೊಡ್ತೀನಿ ಅಂತೇಳಿ ಅವ್ರ ಮನೆ ಅಡ್ರೆಸ್ ಅನ್ನ ಇಸ್ಕೊಂಡ್ ಬಂದು ಅವ್ರ ಮನೆಗೆ ನಾವು ವಚನ ಸಾಹಿತ್ಯದ ಬುಕ್ ಅನ್ನ ಕಳಿಸ್ಕೊಟ್ಟಿವಿ. ಇವತ್ತಿಗೂ ನಮ್ಮ ಮಠದ ವತಿಯಿಂದ ಹೋಗಿರ್ತಕ್ಕಂತ ಒಂದು ಪುಸ್ತಕ ಅವ್ರ ಮನೆ ಒಳಗೈತಿ ಅಂದ್ರೆ ನಮ್ಗೆ ಬಹಳ ಖುಷಿ ಅನಿಸ್ತತಿ ಈ ಸಂದರ್ಭದೊಳಗೆ ಹೇಳ್ಕೊಳಕ್. ಅದಕ್ಕ ಅಂತಹ ಸರಳ ಸಜ್ಜನಿಕೆ ಇರ್ತಕ್ಕಂತ ವ್ಯಕ್ತಿ, ಅದು ಒಂದು ವ್ಯಕ್ತಿ ಅಲ್ಲ, ಬರೇ ಒಬ್ಬ ಹೀರೋ ಅಲ್ಲ, ಬರೇ ಒಬ್ಬ ಸಿಂಗರ್ ಅಲ್ಲ, ಬರೇ ಒಬ್ಬ ಆಕ್ಟರ್ ಅಲ್ಲ, ಆತ ಎಲ್ಲದಕ್ಕೂ ಮೀರಿರ್ತಕ್ಕಂಥವ. ಎಲ್ಲದಕ್ಕೂ ಮೀರಿರ್ತಕ್ಕಂಥದ್ದು ಏನಾದ್ರೂ ಇದ್ರೆ ಅದು ಒಂದು ಪುನೀತ್ ರಾಜ್ಕುಮಾರ್, ಅದು ಒಂದು ಶಕ್ತಿ. ನಾವು ಅವರನ್ನ ಇವತ್ತು ಶರಣರು ಅಂತ ಕನ್ಸಿಡರ್ ಮಾಡ್ರೆ ತಪ್ಪಿಲ್ಲ. ಯಾಕಂದ್ರೆ ಶರಣರು ಮಾತ್ರ ಏನ್ ಮಾಡ್ತಾರೋ ಸತ್ತು ಬದುಕ್ತಾರ, ಮನುಷ್ಯರು ಯಾರು ಸತ್ ಬದುಕಂಗಿಲ್ರಿ. ಇವತ್ತಿಗೂ ಪುನೀತ್ ರಾಜ್ಕುಮಾರ್ ಸತ್ ಬದುಕಾಕತ್ತಾರಂದ್ರ ಅದು ಶರಣರೇ.
ಈ ಒಂದು ಕಾರ್ಯಕ್ರಮ ನಡೆಸ್ಬೇಕಾದ್ರೆ ನಾವು ಸ್ಟಾರ್ಟಿಂಗ್ ಪುನೀತ್ ಫೌಂಡೇಶನ್ ಅಂತೇಳಿ ಒಂದು ಸಂಸ್ಥೆ ಹುಟ್ಟಾಕಿದ್ವಿ. ಇದನ್ನು ಹಾಕೋಕ್ಕಿಂತ ಮೊದಲ ನಾವು ಫ್ರೆಂಡ್ ಸರ್ಕಲ್ ಕುಂತಾಗ ಒಂದು ಕಾರ್ಯಕ್ರಮ ಮಾಡಿದರೆ ಹೆಂಗೆ, ಅದನ್ನೆಲ್ಲ ಮಾಡ್ಬೇಕಾದ್ರೆ ಒಂದು ಸಂಸ್ಥೆ ಮಾಡೋಣ. ಅದೇ ಟೈಮ್ ಪುನೀತ್ ರಾಜ್ಕುಮಾರ್ ಅವ್ರು ತೀರ್ಕೊಂಡಿದ್ರು. ಅವ್ರ ಹೆಸರು ಮ್ಯಾಗ ಒಂದು ನಾವು ಪುನೀತ್ ಫೌಂಡೇಶನ್ ಅಂಥೇಳಿ ಒಂದು ರಾಮದುರ್ಗದಾಗ ಒಂದು ಸಂಸ್ಥೆ ಹುಟ್ಟಾಕಿದ್ವಿ. ಫಸ್ಟ್ ಈಗ ನಾವು ಪುನೀತ್ ಫೌಂಡೇಶನ್ ಸ್ಟಾರ್ಟ್ ಮಾಡಿದ ಕೂಡಲೇ ಎಲ್ಲ ವಾಕಿಂಗ್ ಹೋಗೋ ಜನರಿಗೆ, ವಾಯುವಿಹಾರ ಹೋಗೋ ಜನರಿಗೆ ಬೆಂಚ್ ಹಾಕಿದ್ವಿ ನಾವು. ಎಲ್ಲೇ ಮುಳ್ಳೂರೇರ್ ಕಡೆ, ಹಲಗತ್ತಿ ರೋಡಿಗೆ, ಅಲ್ಲೆಲ್ಲೇ ಎಷ್ಟೋ ಜನಕ್ಕೆ ಅದನ್ನು ನೋಡೋಕ್ಕಾಗಲಾರದನ್ನ 2 ದಿವ್ಸಕ್ಕೆ ಹೊಡೆದ್ರು. ಅದು ನಮಗೆ ಮತ್ತಟ್ಟು ಪ್ರೇರಣೆ ಆಯ್ತು. 2 ಹೊಡೆದಾರ, ಇನ್ನು 2 ಹಾಕು, ಮತ್ತು ಅವನು ಹೊಡೆದ ಸಹಾಯ ಮಾಡಿದರು. ಅದರಲ್ಲಿ ಈಗ ವೇದಿಕೆ ಮೇಲೆ ಆಸೀನರಾದಂಥ ಡಾಕ್ಟರ್ SK Kumbar ಅವರು, ಸಂಕನಗೌಡರು, ಇವರೆಲ್ಲ ಏನೈತಿ ಬೇಕಾದಾಗಲ್ರಿ ವಕೀಲರ, ನಾವು ಈ ಸಂಸ್ಥೆ ಕಟ್ಟಿವಿ, ಯಾರು ಬೇಕಾದಾರ ಏನಂದ್ರು ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ. ಇದಕ್ಕೊಂದು ಎಕ್ಸಾಂಪಲ್ ಅಂದ್ರೆ ಇದನ್ನು ನಾವು ಈ ಸದ್ಯದನ್ನ ಬಸ್ಸು ತಂಗದಾನ ನಿರ್ಮಾಣ ಮಾಡ್ಬೇಕಾದ್ರೆ 2 ದಿವಸ ರಾತ್ರಿ ಮಾಡತ್ತಿದ್ವಿ. ಇಲ್ಲೇ ಹಾದು ಹೋಗೋ ವ್ಯಕ್ತಿಗೆ ಗೊತ್ತಿದ್ದಿದ್ದಿಲ್ಲ ನಾ ಈ ಸಂಸ್ಥಾದಾಗ ಅದೀನಿ ಅಂತೇಳಿ. ಸೊಳ್ಳೆ ಮಕ್ಕಳಿಗೆ ದುಡ್ಡು ಬಂದಿರ್ಬೇಕು, ರೊಕ್ಕ ತಿನ್ನಕ್ಕೆ ಇದನ್ನೆಲ್ಲ ಮಾಡಾಕತ್ತಾರ. ಬಟ್ ನಾವು ಇದಕ್ಕೆ ಎಷ್ಟು ಶ್ರಮ ಪಟ್ಟಿವಿ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಪುನೀತ್ ರಾಜ್ಕುಮಾರ್ ಅವ್ರು ನೆನೆಸ್ಕೊಂಡ್ರೆ ನಂಗೆ ಕಣ್ಣ ನೀರು ಬರ್ತೈತಿ. ಆದರೂ ಏನು ಮಾಡೋಕ್ಕಾಗಿಲ್ಲ, ನಾವು ಈ ಕಾರ್ಯಕ್ರಮ ಮಾಡ್ಕೋತ ಹೋಗೋರು. ನಮ್ಗೆ ಎಷ್ಟು ಬೈದ್ರು ನಾವು ಈ ಕಾರ್ಯಕ್ರಮ ಮಾಡ್ಕೋತ ಹೋಗೋರು. ನಾವು ಈ ಕಾರ್ಯಕ್ರಮ ಮಾಡಕತ್ತಿ 3 ವರ್ಷ ಆತು. 3 ವರ್ಷದ ನಮ್ಮ ಸಾಧನೆ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರ ಹೆಸರು ಮ್ಯಾಗ ನಾವು ಈಗ ಬಡ ಮಕ್ಕಳಿಗೆ ನಮ್ಮಲ್ಲಿರುವ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸಂಘ ಎಲ್ಲ ಸದಸ್ಯರು ಸೇರಿ ಬಡ ಮಕ್ಕಳನ್ನ ದತ್ತಕ್ಕೆ ತೊಗೊಂಡು ಸ್ಕೂಲ್ ಕಲ್ಸಾಕತ್ತೀವಿ. ಮುಂದೆ ಯಾರಿಗಾರ ಈಗ ತೊಂದರೆ ಐತೆ ಅಂದ್ರೆ ಅವ್ರು ನಮ್ಗೆ ಭೇಟಿ ಆದ್ರೆ ಅವ್ರಿಗೆ ದುಡ್ಡು ಕೊಡ್ತೀವಿ, ಹಾಸ್ಪಿಟ್ಲ್ ಖರ್ಚು ಕೊಟ್ಟಿವಿ, ಆಗ ಬಡ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ನು ಎಲ್ಲ ಕೊಟ್ಟಿವಿ. ಮತ್ತು ಬೀದಿ ವ್ಯಾಪಾರಸ್ಥರಿಗೆ, ಇಲ್ಲಿ ರಾಮದುರ್ಗ ಬೀದಿ ವ್ಯಾಪಾರಸ್ಥರಿಗೆ ನಾವು ಸಹಾಯ ಆಗಲಿ ಅಂತೇಳಿ ವಯಸ್ಸಾದವರಿಗೆ ಛತ್ರಿ ಕೊಟ್ಟಿವಿ. ನಮ್ಮ ಕೈಲಿ ಏನು ಅನುಕೂಲ ಆಗೈತೆ ಎಲ್ಲ ಮಾಡಿ. ಮತ್ತು ರಾಮದುರ್ಗದಾಗ ಎಷ್ಟು ಸ್ಮಶಾನ ಅದಾವ ಎಲ್ಲ ಸ್ಮಶಾನ ಸ್ವಚ್ಛ ಮಾಡಿ ಅಲ್ಲಿಯೂ ಎಲ್ಲ ಕುಂದ್ರಾಕ ಬೆಂಚ್ ಮಾಡಿಕೊಟ್ಟಿವಿ. ಮಿನಿ ವಿಧಾನಸೌಧದಾಗ ಬೆಂಚ್ ಹಾಕಿ ಕೊಟ್ಟಿವಿ. ನಮ್ಮ ಕಡೆ ಯಾರು ನಮ್ಗೆ ತೊಂದರೆ ಐತೆ ಅಂತ ಬಂದಾರೆ ನಾವು ಎಲ್ಲರಿಗೂ ಹೆಲ್ಪ್ ಮಾಡೀವಿ. ಈ ಒಂದು ಸಂಸ್ಥೆ ಇರೋದು ನಮ್ಮ ಪುನೀತ್ ಫೌಂಡೇಶನ್ ಪ್ರೇರಣೆಯಿಂದ, ಪುನೀತ್ ರಾಜ್ಕುಮಾರ್ ಅವರ ಪ್ರೇರಣೆಯಿಂದ. ಇದರಿಂದ ನಮಗೆ ಯಾವುದೇ ಉಪಯೋಗ ಇಲ್ಲ ಮತ್ತು ನಮಗೇನು ಕೆಲಸ ಇಲ್ಲ ಅಂತ ಏನಲ್ಲ, ಅವ್ರ ಪ್ರೇರಣೆಯಿಂದ ನಾವು ಈ ಕೆಲಸ ಮಾಡಾಕತ್ತೀವಿ. ದಯವಿಟ್ಟು ತಿಳ್ಕೊರಿ, ಇದರಿಂದ ನಮಗೇನೂ ಲಾಭ ಇಲ್ಲ. ಯಾವ ಸಂಸ್ಥಾದವರು ಯಾರೂ ನಮಗೆ ದುಡ್ಡು ಕೊಟ್ಟಿಲ್ಲ. ನಮ್ಮಲ್ಲಿರೋ ಸದಸ್ಯರನ್ನ ದುಡ್ಡು ಹಾಕಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ ನಾವು. ಯಾವುದೇ ಗೌರ್ಮೆಂಟ್ ಆಫೀಸರ್ಗೆ ಹೋಗಿ ನಾವು ಇನ್ನೂ ತನಕ ಒತ್ತಾಯ ಮಾಡಿ ಬೇರೆ ಸಂಘಟನೆ ಗತಿಗಳಿಗೆ ತೊಂದರೆ ಮಾಡಿ ಯಾವುದೇ ಗೌರ್ಮೆಂಟ್ ಆಫೀಸರ್ ಕಡೆ ನಾವು ದುಡ್ಡು ಕೇಳಿಲ್ಲ. ನಮ್ಮ ಸ್ವಂತ ದುಡ್ಡದಿಂದ ನಾವು ಇವನ್ನೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಇದನ್ನ ನಾವು ಯಾಕೆ ಹೇಳಾಕತ್ತೀವಿ ಅಂದ್ರೆ, ಎಷ್ಟೋ ಸಂಘಟನೆಗಳು ಈಗ ಹೇಳ್ತಾರೆ, ಹೋಗಿ ಅವರೆಲ್ಲ ಗೌರ್ಮೆಂಟ್ ಆಫೀಸರಿಗೆ ತೊಂದರೆ ಮಾಡಿ ಮಾಡಿನ ದುಡ್ಡು ಇಸ್ಕೊಂಬರ್ತಾರ ಅಂತೇಳಿ. ನಮ್ಗೆ ಇನ್ನೂ ತನಕ ಯಾವ ಗೌರ್ಮೆಂಟ್ ಆಫೀಸರ್ಸ್ ಅದಾರ ಅಂತನೂ ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ಕಡೆ ಯಾರೋ ಬಂದರು ನಾವು ಫೋನ್ ಮ್ಯಾಗನ ಎಲ್ಲ ಗೌರ್ಮೆಂಟ್ ಆಫೀಸ್ ಕೆಲಸ ಮಾಡಿಕೊಡುವಷ್ಟು ನಮ್ಮಲ್ಲಿ ಸದಸ್ಯರು ಅದಾರ. ಮತ್ತು ಯಾವುದೋ ಕೆಲಸಕ್ಕೂ ನಾವು ಹಿಂದೆ ಮುಂದೆ ಮಾಡಂಗಿಲ್ಲ. ಏನೇ ಬಂದರೂ 24x7 ನಾವು ಕೆಲಸ ಮಾಡೋಕೆ ರೆಡಿ ಇದೀವಿ. ನಮ್ಮಲ್ಲಿ ಸದಸ್ಯರು ಏನೋ ತೊಂದರೆ ಬಂದರೂ ತಮ್ಮ ಮನ್ಯಾನ ಕೆಲಸ ಬಿಟ್ಟು ಬಂದು ನಿಂತು ಮಾಡಿಕೊಡ್ತಾರೆ. ಈ ಒಂದು ಬಸ್ ಸ್ಟ್ಯಾಂಡ್ ಮಾಡ್ಬೇಕಾದ್ರೆ ಭಾಳ ಶ್ರಮ ಪಟ್ಟಿವಿ. ಎಲ್ಲ ಸದಸ್ಯರು ಬಂದು ಇಲ್ರಿ ಇದನ್ನು ಮಾಡೋಣ ಅಂದ್ರೆ ಮಾಡೋಣ ಅಂತೇಳಿ ಮೊದಲು ಇದನ್ನು ಜಾಗ ಬೇರೆ ಕಡೆ ಫಿಕ್ಸ್ ಮಾಡಿದ್ವಿ. ಅಲ್ಲಿ ಒಂದು ಸಮಾಜದವ್ರದ್ದು ಒಂದು ಏನೋ ಸರ್ಕಲ್ ಇತ್ತು, ಅವ್ರು ನಮಗೆ ತೊಂದರೆ ಆಕತ್ರಿ, ಇದನ್ನು ಬೇರೆ ಕಡೆ ತೊಗೊಂಡು ಹೋಗ್ರಿ ಅಂತೇಳಿ. ಇದನ್ನು ನಿರ್ಮಾಣ ಮಾಡ್ಬೇಕಾದ್ರೆ ನಾವು ಇಲ್ಲಿ ಮಧ್ಯಾಹ್ನ ಬಂದಾಗ ಹೆಣ್ಮಕ್ಳು ಅಲ್ಲಿ ಕುಂತ್ನೆ ಇಲ್ಲಿ ಕುಂತ್ನೆ ಮಾಡತ್ತಿದ್ರು. ಅವಾಗ ವಿಚಾರ ಮಾಡಿದ್ವಿ ಇಲ್ಲೊಂದು ಬಸ್ ತಂಗದಾನ ಮಾಡ್ಬೇಕಂತೇಳಿ ಮಾಡಿ ಅವತ್ತ ನಿರ್ಧಾರ ಮಾಡಿ ನಾವು ಮಾತಾಡೋಕೆ ನಮ್ಮ ಕುಂಬ ಡಾಕ್ಟ್ರ್ ಏನಂದ್ರೆ ಅದಕ್ಕೆ ಎಷ್ಟು ಬೇಕಾದಷ್ಟು ಖರ್ಚಾಗಲ್ರಿ, ನಾ ದುಡ್ಡು ಕೊಡ್ತೀನಿ ಅಂದ್ರೆ. ಇಂಥ ಒಬ್ಬರ ದಾನಿಗಳು ನಮ್ಮಲ್ಲಿ ಅದಾರ. ಎಲ್ಲ ಸದಸ್ಯರು ಒಬ್ಬೊಬ್ಬರು ಒಂದೊಂದೊಂದು ಕಾರ್ಯಕ್ರಮ ಮಾಡ್ಕೊಂಡಾರ. ಈಗ ಅದೇ ಪ್ರಕಾರ ನಮ್ಮ ಶಬ್ಬೀರ್ ಜಕಾತಿ ಅವರು ತಮ್ಮ ಶ್ರೀಪತಿ ನಗರದ ಅಂಗನವಾಡಿಗೆ ಅವರೆಲ್ಲ ಕಾರ್ಯಕ್ರಮಗಳನ್ನ ಅವರು ಮತ್ತು ಅವ್ರು ಮಾಡಿದ ಸಹಾಯಗಳನ್ನ ಅವ್ರ ಮೊಮ್ಮಕ್ಕಳು ಅಲ್ಲೇ ಓದಿ ಅವ್ರಿಗೆ ಭಾಳ ಅನುಕೂಲ ಮಾಡಿದ್ದಕ್ಕೆ, ಮತ್ತು ಇದೇ ತಿಂಗಳ ಅವ್ರ ಮೊಮ್ಮಗಳದ್ದು 20ನೇ ತಾರೀಕಿಗೆ ಬರ್ತಡೇ ಇರೋದ್ರಿಂದ ಅವರು ವಕೀಲರ ನಾವು ಒಂದು ಅಲ್ಮಾರ್ ಕೊಡ್ಬೇಕಂತ ಮಾಡೀವ್ರಿ ಅಂತಂದ್ರೆ, ಯಾರು ಬೇಡ ಅಂದ್ರಿ ಬರ್ರಿ ನಮ್ಮ ಸಂಸ್ಥಾಕ್ಕೆ ಬಂದು ನೀವು ಒಂದು ಕಾರ್ಯಕ್ರಮ ಮಾಡ್ಕೊರಂದ್ರೆ, ಅದಕ್ಕೆ ಅವ್ರು ಶಬ್ಬೀರ್ ಜಕಾತಿ ಅವರು ಶ್ರೀಪತಿ ನಗರ ಅಂಗನವಾಡಿಗೆ ಒಂದು ಅಲ್ಮಾರ್ ಅವ್ರ ಟೀಚರ ಮತ್ತು ಅವ್ರ ಜೋಡಿ ಬಂದವ್ರಿಗೆ ಕೊಡ್ಬೇಕಂತ ಮಾಡ್ಯಾರ. ಅದನ್ನು ಈ ಕಾರ್ಯಕ್ರಮದಾಗ ನಡೆಸ್ಕೊಡ್ತಾರೆ. ಈಗ ಮುಂದಿನ ಕಾರ್ಯಕ್ರಮ ನಡೆಸೋಕ್ಕಿಂತ ಮೊದಲ ಹೇಳ್ಬೇಕಂದ್ರೆ ಒಂದು 2 ನಿಮಿಷ ಎದ್ದು ನಿಂತ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ತೀರ್ಕೊಂಡಿದ್ದಕ್ಕೆ ಮೌನ ಆಚರಣೆ ಮಾಡೋಣ. ಆಮೇಲೆ
ಅಪ್ಪು ಮಾವಂದು 50 ವರ್ಷದ ಹುಟ್ಟುಹಬ್ಬ. ನಾವು ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು, ನಾನು ಹುಟ್ಟಿದಾಗಿಂದ ಅವಾಗಿಂದ ನಾನು ಅವ್ರ ಜೊತೆ ಟೈಮ್ ಕಾಲ ಕಳೆದಿದ್ದೀನಿ ಅವ್ರ ಜೊತೆ ಭಾಳ. ನಾವಿಬ್ಬರು ಆಲ್ಮೋಸ್ಟ್ ನಮ್ಮ ಮಾಮ ಇದ್ರೂ ಯಾವಾಗಲೂ ಒಂದು ಅಣ್ಣ ತಂಗಿ ಥರ ಬೆಳೆದ್ವಿ ನಾವು. ನಮ್ಗೆ ಏಜ್ ಡಿಫ್ರೆನ್ಸು ಭಾಳ ಇತ್ತು ಇಬ್ರಿಗೂ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋದನ್ನ ನನಗೆ ಯೋಚನೆ ಮಾಡೋದು ಆಗೋದಿಲ್ಲ. ಆ್ಯಕ್ಚುಲಿ ಅವರು ನಮ್ಮ ಜೊತೆನೇ ಇದ್ದಾರೆ. ಮೇಡಮ್ ಭಾಳ ಚೆನ್ನಾಗಿ ಮಾತಾಡಿದರು, ನಿವೇದಿತಾ ಮೇಡಮ್ ವೆರಿ ತುಂಬ ಚೆನ್ನಾಗಿ ಅನಿಸ್ತು. ನಾವು ಪೂರಾ ಕೇಳೋಕ್ಕಾಗಿಲ್ಲ, ಆದರೂ ಎಷ್ಟು ಕೇಳಿದ್ರು ಅದಕ್ಕೆ ಭಾಳ ಖುಷಿ ಆಯಿತು. ಮೇಡಮ್ ಭಾಳ ಚೆನ್ನಾಗಿ ಮಾತಾಡಿದರು. ಇವತ್ತು ಅವರು ಇಲ್ಲ, ಬಟ್ ಆದರೆ ಎಲ್ಲರ ಮನಸ್ಸಲ್ಲೂ ಇದ್ದಾರೆ, ನಮ್ಮಂತಲ್ಲ, ಅಭಿಮಾನಿಗಳ ಮನಸ್ಸಿನಲ್ಲಿ, ನಿಮ್ಮ ಮನಸ್ಸಲ್ಲಿ. ಇವತ್ತು ನೀವು ಎಷ್ಟೇ ವಿಡಿಯೋ ತೆಗೆದು ನೋಡಿ, ಜನ ಮಾತ್ರ ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಎಷ್ಟು ಈಗ ನಾವು ಯೂಟ್ಯೂಬ್ನಾಗಾಗಲಿ ಇಲ್ಲ ಇನ್ಸ್ಟಾಗ್ರಾಮ್ನಾಗಲಿ ಒಂದು ವಿಡಿಯೋ ನೆಕ್ಸ್ಟ್ ವಿಡಿಯೋ ಅವ್ರದ್ದೇ ಇರುತ್ತೆ. ಇನ್ನು ಅವ್ರು ಯಾರು ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಅವ್ರ ಮನಸ್ಸಲ್ಲೇ ಇದ್ದಾರೆ, ಥ್ರೂ ಪೂರಾ ಎಲ್ಲ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಇನ್ನು ಅವ್ರು ಮಾಡಿರೋದು ಹಂಗಿದೆ. ನಮಗೂ ಸಹ ಗೊತ್ತಿರಲಿಲ್ಲ ಅವ್ರು ಇಷ್ಟೊಂದೆಲ್ಲ ಸಮಾಜ ಸೇವೆ ಮಾಡಿದ್ದಾರೆ ಅಂತ. ನಮಗೂ ಕೂಡ ಹೇಳಿರ್ಲಿಲ್ಲ ಅವ್ರು ಇವೆಲ್ಲ ಮಾಡ್ತಾ ಇದ್ದೀನಿ ಅಂತ. ಹೇಳ್ದೇನೆ ಅವರು ಬಲ್ಗೈಯಿಂದ ಎಡಗೈಗೆ ಕೊಡೋದು ಯಾರಿಗೂ ಗೊತ್ತಾಗ್ಬಾರ್ದು ಅನ್ನೋ ಚಿಕ್ಕ ವಯಸ್ಸಿಂದನೂ ಅವ್ರಿಗೆ ಅದು ಭಾವನೆ ಇದೆ. ಅಂದರೆ ದಾನ ಮಾಡೋದು, ಇಲ್ಲ ಯಾರಿಗಾನ ಒಬ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಚಿಕ್ಕ ವಯಸ್ಸಲ್ಲೇ ಅವ್ರಿಗೆ ಚಿಕ್ಕ ವಯಸ್ಸಿಂದನೇ ಬಂದಿದೆ. ಮತ್ತು ಅವ್ರು ಎಲ್ಲರಿಗೂ, ಈಗ ನಮ್ಮ ಅವ್ರ ಏಜಿನವ್ರಿಗೆ ಅಂತ ಅಲ್ಲ, ಎಲ್ಲರಿಗೂ ಒಂದು ವಯಸ್ಸಾದವರಿಂದ ಹಿಡಿದು ಒಂದು ಚಿಕ್ಕವ್ರವರೆಗೂ ಅವರು ಅವ್ರನ್ನ ಇಷ್ಟಪಡ್ತಾರೆ. ಬಟ್ ಯಾರ ಜೊತೆ ಹೇಗಿರಬೇಕು ಹಂಗೆ ಇರ್ತಾಯಿದ್ರು ಅವರು. ಯಾವಾಗಲೂ ನಗ್ನಗ್ತಾನೆ ಇರೋರು. ಒಂದು ದಿವಸನೂ ಸಿಟ್ಟು ಮಾಡ್ಕೊಳೋದಾಗ್ಲಿ ಬೇಜಾರು ಮಾಡ್ಕೊಳೋದಾಗ್ಲಿ ನಾವಂತೂ ನೋಡೇ ಇಲ್ಲ ಅವ್ರನ್ನ. ನಾನು ನೋಡಿದಾಗಂತೂ ನಾನು ನೋಡೇ ಇಲ್ಲ. ಮತ್ತು ಅವ್ರ ಜೊತೆ ಕಾಲ ಕಳೆದಿರೋದು ನಮಗೆ ಒಂಥರ ಇನ್ಸ್ಪಿರೇಷನ್. ಚಿಕ್ಕ ವಯಸ್ಸಿಂದ ಅವ್ರ ಜೊತೆ ಹೆಂಗಿರಬೇಕು, ಹೆಂಗೆ ಬಟ್ಟೆ ಹಾಕಬೇಕು, ಹೆಂಗಿರ್ಬೇಕು ಅನ್ನೋದನ್ನ ನಾವು ಅವರಿಂದನೇ ಕಲ್ತೀವಿ. ಚಿಕ್ಕ ವಯಸ್ಸಿಂದ ಏನಿದ್ರು ನಾವು ಅವ್ರ ಹತ್ರನೇ ಹೋಗ್ತಾಯಿದ್ವಿ, ಮಾಮ ಹೀಗೆ ಮಾಡಬೇಕಾ, ಮಾಮ ಹಂಗೆ ಮಾಡಬೇಕಾ ಅಂತ. ಅವ್ರು ನಮ್ಮ ಮೊದಲಿಂದನೂ ಒಂದು ಇನ್ಸ್ಪಿರೇಷನ್ನೇ ಚಿಕ್ಕ ವಯಸ್ಸಿಂದನೂ, ಮತ್ತು ಇವಾಗ್ಲೂ ಅಷ್ಟೇ ಹಾಗೇನೆ.
ಮತ್ತೇನು ಮತ್ತು ನಾ ಎಲ್ಲ ಮಾತ್ರ ನನಗೆ ಆ್ಯಕ್ಚುಲಿ ಜಾಸ್ತಿ ಮಾತಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ಒಂದು ಹಾಡು ಮುಖಾಂತರನೇ ಮುಗಿಸ್ಬಿಡ್ತೀನಿ ಇದನ್ನು. ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸು ರಾರಾಜಿಸು ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ಹೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು ಎಂದು ಭೇದ ತೋರದು, ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯೇ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲಿ ಕಾಯೋ ವಿನಯದಿ ಹೀಗೆ, ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ, ಮುಂದೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ.
ರಾಮದುರ್ಗದ ಏನೊಂದು ಪುನೀತ್ ಫೌಂಡೇಶನ್ ಒಂದು ನೆರಳಿನ ಕಾರ್ಯಕ್ರಮ ಅಂತಂದ್ರೆ ಇವತ್ತಿನ ನೋಡಿದ್ರೆ ಸೆಲ್ಸಿಯಸ್ ನೋಡಿದ್ರೆ ಬಹಳ ಇದೆ ರಾಮದುರ್ಗದಲ್ಲಿ. ಬಿಸಿಲಿನ ಹೊಡೆತಕ್ಕೆ ಎಲ್ಲರೂ ಒಂದು ಪರಿಸ್ಥಿತಿ ನಾವು ಮನೆಯಲ್ಲಿ ಮಲ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಆದ್ರೆ ಪುನೀತ್ ಫೌಂಡೇಶನ್ ತಾನು ಮಲ್ಕೋಬೇಕಾಗಿತ್ತು ಮನೆಯಲ್ಲಿ. ಆದ್ರೆ ರಾಮದುರ್ಗದ ಜನರು ಏನು ಒಂದ ರಸ್ತೆ ಮೇಲೆ ನಿಂದಿರ್ತಾರೆ, ಬಿಸಿಲಿನ ತಾಪ ಹೆಚ್ಚಾಗಿದೆ ಅನ್ಕೊಂಡು ನಮ್ಮ ಜನಪರ ಟ್ರಸ್ಟ್ ಹಾಗೆ ನಮ್ಮ ಪುನೀತ್ ಫೌಂಡೇಶನ್ ನನ್ನ ಆತ್ಮೀಯ ಸ್ನೇಹಿತ ಹಾಗೂ ವಕೀಲರಾದಂತ ರಾಜೇಶ್ ಹರ್ಲಾಪುರ್ ಅವರು ತಮ್ಮ ಜ್ಞಾನದ ಇದರಿಂದ ಜನರನ್ನ ಒಳ್ಳೆಯ ರೀತಿ ಒಂದು ಮಾಡೋಣ ಅಂತೇಳಿ ಏನ್ ಪುನೀತ್ ಫೌಂಡೇಶನ್ ಸ್ಟಾರ್ಟ್ ಮಾಡಿದಾರ, ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿಂದರದೆ ಎಲ್ಲ ಕಾರ್ಯಕ್ರಮಗಳನ್ನು ರಾಮದುರ್ಗದಲ್ಲಿ ತಮ್ಮ ಪುನೀತ್ ಫೌಂಡೇಶನ್ ಹೆಸರಿನಿಂದ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಅದು ಎಲ್ಲಿ ಕಂಡು ಬಂದಿಲ್ಲ. ಅದು ಇರಬಹುದು, ಚೇರ್ಗಳಲ್ಲಿ ಇರಬಹುದು, ಎಲ್ಲಿ ಬೇಕಲ್ಲಿ ಕೂಡ್ಲಿಕ್ಕೆ ಒಂದು ಆಸನದ ವ್ಯವಸ್ಥೆ ಇರಬಹುದು, ಬಣ್ಣಗಳನ್ನು ಹಚ್ಚುವುದಿರಬಹುದು, ಶಾಲೆಗಳಿಗಿರಬಹುದು, ಎಲ್ಲ ಕಡೆ ತಮ್ಮ ಬಡವರಿಗಾಗಿ ಒಂದು ಪುನೀತ್ ಫೌಂಡೇಶನ್ ಇದೆ ಅಂದ್ರೆ ತಪ್ಪಾಗಿಲ್ಲ. ಇವತ್ತಿನ ದಿನ ಮಹಿಳಾ ದಿನಾಚರಣೆಯಲ್ಲೂ ಕೂಡ ಏನೋ ಒಂದು ಪೌರ ಕಾರ್ಮಿಕರನ್ನ ಗುರುತಿಸಿ ಒಂದ ಈ ಸನ್ಮಾನವನ್ನು ಮಾಡಿದ್ದಾರೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನಬೇಕಾಗತ್ತೆ ಇವತ್ತಿನ ಪರಿಸ್ಥಿತಿ ಒಳಗೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗಾಗಿ ಮೊದಲ ಆದ್ಯತೆಯನ್ನು ಕೊಟ್ಟವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಜನಪರ ಪುನೀತ್ ಫೌಂಡೇಶನ್ ಅವರು ಏನೋ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರಿಗೆ ನಾನು ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಇವತ್ತು ಈ ಇಷ್ಟು ಬಿಸಿಲಿನಲ್ಲಿ ಇದನ್ನ ಒಂದು ಬಸ್ ಸ್ಟ್ಯಾಂಡ್ ಅನ್ನು ಮಾಡಿ ಜನರಿಗೆ ಉಪಯೋಗ ಆಗುವಂತ ಮಾಡಿದ್ದಾರೆ. ಅದೇ ರೀತಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ತಾಲೂಕಿನಲ್ಲಿ ಸರ್ಕಾರಿ ದವಾಖಾನೆ ಎದುರಿಗೆ ಎಷ್ಟೋ ದಿನಗಳಿಂದ ಒಂದು ಬಸ್ ಸ್ಟ್ಯಾಂಡ್ ಅನ್ನ ಹಾಗೆ ಬಿಟ್ಟಿದ್ರು ಅವರವರ ಕಚ್ಚಾಟದಲ್ಲಿ. ಆದ್ರೆ ಪುನೀತ್ ಫೌಂಡೇಶನ್ ಒಂದು ಬೋರ್ಡ್ ಹಾಕಿದ ತಕ್ಷಣ ಎಲ್ಲರೂ ಎಚ್ಚರ ಆಗ್ಬಿಟ್ರು, ಇಲ್ಲ ಇದು ನಮ್ಮ ಹೆಸರು ಬರ್ಬೇಕು, ನಿಮ್ಮ ಹೆಸರು ಬರ್ಬೇಕಂತೇಳಿ ಹೆಸರಿಗಾಗಿ ಬಡದಾಡಿದ್ರು ಹೊರತು ಅದನ್ನ ಆಸನದ ವ್ಯವಸ್ಥೆ ಮಾಡ್ಲಿಕ್ಕೆ ಹೋಗಲಿಲ್ಲ. ಆದ್ರೆ ಕಡೆತನಕ್ಕೆ ಅದನ್ನ ಆಸನದ ವ್ಯವಸ್ಥೆ ಪುನೀತ್ ಫೌಂಡೇಶನ್ ಏನೋ ಒಂದು ಎಚ್ಚರಿಕೆ ಇದೆ, ಆ ಎಚ್ಚರಿಕೆಯಿಂದ ಮಾಡಿದಾರೆ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ತಾಲೂಕಿನಲ್ಲಿ ಪುನೀತ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ, ಇನ್ನು ಮುಂದೆನೂ ಕೂಡ ಮಾಡ್ಲಿ.